ಕನ್ನಡ ಚಲನಚಿತ್ರರಂಗದ ಖ್ಯಾತ ನಿರ್ದೇಶಕ ಜೋಗಿ ಪ್ರೇಮ್ ಅವರಿಗೆ ವ್ಯಕ್ತಿಯೊಬ್ಬ ರು ಲಕ್ಷಾಂತರ ರೂಪಾಯಿಯನ್ನು ವಂಚನೆ ಮಾಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಉತ್ತಮ ಜಾತಿಯ ಎರಡು ಎಮ್ಮೆಗಳನ್ನು ಕೊಡಿಸುವುದಾಗಿ ಹೇಳಿ ನಿರ್ದೇಶಕ ಪ್ರೇಮ್ ಅವರಿಂದ ಲಕ್ಷಾಂತರ ರೂಪಾಯಿ ಪಡೆದು ಈಗ ಆತ ನಾಪತ್ತೆಯಾಗಿದ್ದಾನೆ. ಅಲ್ಲದೆ ಆತನ ಮೊಬೈಲ್ಗೆ ಕರೆ ಮಾಡಿದರೂ ಕೂಡ ಸಿಗುತ್ತಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿದೆ. ಈ ಹಿನ್ನೆಲೆಯಲ್ಲಿ ತಾವು ಮೋಸ ಹೋಗಿರುವುದನ್ನು ಖಚಿತಪಡಿಸಿಕೊಂಡಿರುವ ಪ್ರೇಮ್ ಅವರು ತಮ್ಮ ಮ್ಯಾನೇಜರ್ ಮೂಲಕ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಪ್ರೇಮ್ ಅವರು ಹೈನುಗಾರಿಕೆಯನ್ನು ಮಾಡುವ ಉದ್ದೇಶವನ್ನು ಹೊಂದಿದ್ದರು. ಈ ಹಿನ್ನೆಲೆಯಲ್ಲಿ ಯಾವ ಜಾತಿ ಎಮ್ಮೆ ಒಳ್ಳೆಯದು ಎನ್ನುವುದರ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದರು. ಅದೇ ರೀತಿ ವನರಾಜ್ ಭಾಯ್ ಎಂಬುವರ ಬ ಜೊತೆ ಮಾತನಾಡಿದ್ದಾರೆ. ಎಮ್ಮೆ ಖರೀದಿಸುವ ವಿಚಾರದಲ್ಲಿ ಹಲವಾರು ಬಾರಿ ಚರ್ಚೆ ನಡೆಸಿದ್ದಾರೆ. ಅಲ್ಲದೆ ಗುಜರಾತಿನಿಂದ ಎಮ್ಮೆ ತರಿಸಲು ನಿರ್ಧರಿಸಿದ್ದಾರೆ. ಹಾಗಾಗಿ ವನರಾಜ ಭಾಯ್ ಎಂಬಾತನಿಗೆ ಮುಂಗಡವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನೀಡಿದ್ದರು. ನಂತರ ವನರಾಜ್ ಎಂಬಾತ ಎರಡು ಎಮ್ಮೆಗಳನ್ನು ವ್ಯಾಟ್ಸಪ್ ಮೂಲಕ ಕಳುಹಿಸಿಕೊಟ್ಟಿದ್ದ. ವ್ಯಾಟ್ಸಪ್ನಲ್ಲಿ ವಿಡಿಯೋವನ್ನು ನೋಡಿದ ಪ್ರೇಮ್ ಅವರು ಈ ಬಗ್ಗೆ ಎಷ್ಟು ಹಣ ನೀಡಬೇಕು ಎನ್ನುವುದರ ಬಗ್ಗೆ ಚರ್ಚೆ ಮಾಡಿದ್ದರು. ತರುವಾಯ ಒಂದು ನಿರ್ಧಾರ ತೆಗೆದುಕೊಂಡಿದ್ದರು. ಅಲ್ಲದೆ ಅವರು ಆನ್ಲೈನ್ ಮೂಲಕ ಹಂತ ಹಂತವಾಗಿ ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳನ್ನು ವನಭಾಯ್ ಎಂಬಾತನಿಗೆ ಕಳುಹಿಸಿಕೊಟ್ಟಿದ್ದರು. ಆದರೆ ಆತ ಇದುವರೆಗೂ ಎಮ್ಮೆಗಳನ್ನು ನೀಡಿರಲಿಲ್ಲ, ಹಣವನ್ನು ಕೂಡ ವಾಪಸ್ ಕೊಟ್ಟಿರಲಿಲ್ಲ. ಈ ಬಗ್ಗೆ ವಿಚಾರ ಮಾಡಿದರೆ ತಪ್ಪಿಸಿಕೊಂಡಿದ್ದಾನೆ. ಅಲ್ಲದೆ ದೂರವಾಣಿ ಕರೆ ಮಾಡಿದರೆ ಸ್ವಿಚ್ ಆಫ್ ಬರುತ್ತಿದೆ. ಹೀಗಾಗಿ ತಾವು ಮೋಸ ಹೋಗಿರುವುದನ್ನು ಖಚಿತಪಡಿಸಿಕೊಂಡಿರುವ ನಟ ನಿರ್ದೇಶಕ ಪ್ರೇಮ್ ಅವರು ಈಗ ಪೊಲೀಸ್ ಮೆಟ್ಟಿಲೇರಿದ್ದಾರೆ. ಒಟ್ಟಾರೆ ಪ್ರೇಮ್ ಅವರು ಹೈನುಗಾರಿಕೆಯ ಉದ್ದೇಶ ಉತ್ತಮವಾಗಿದ್ದರೂ ಸಹ ಅವರು ವ್ಯಕ್ತಿಯೊಬ್ಬನಿಂದ ಮೋಸ ಹೋಗಿರುವುದು ನಿಜ ನಿಜಕ್ಕೂ ಆತಂಕಕಾರಿ ವಿಚಾರವಾಗಿದೆ. ಇಂದು ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಎನ್ನುವುದು ಕೂಡ ಚರ್ಚೆಗೆ ಗ್ರಾಸ ಒದಗಿಸಿದೆ. ಉತ್ತಮ ಸ್ನೇಹಿತರಾಗಿದ್ದವರು ಕೂಡ ಬೆನ್ನ ಹಿಂದೆಯೇ ಚೂರಿ ಹಾಕಿ ಹಾಕುತ್ತಿರುತ್ತಾರೆ. ಅಲ್ಲದೆ ಒಡೆ ಹುಟ್ಟುವುದವರು ಕೂಡ ಇದಕ್ಕೆ ಹೊರತಿಲ್ಲ. ಈ ಬಗ್ಗೆ ಪ್ರೇಮ್ ಅವರು ಎಚ್ಚರದಿಂದ ನಡೆದುಕೊಳ್ಳಬೇಕಾಗಿತ್ತು. ಅವರು ಯಾರೋ ವ್ಯಕ್ತಿಯನ್ನು ನಂಬಿ ಹಣ ನೀಡಿರುವುದು ನಿಜಕ್ಕೂ ಆತಂಕಕಾರಿ ವಿಚಾರವಾಗಿದೆ. ಒಟ್ಟಾರೆ ಈಗ ಪ್ರೇಮ್ ಅವರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಆದರೆ ಇವರಿಗೆ ನ್ಯಾಯ ಸಿಗುವುದೋ ಏನೋ ಎನ್ನುವುದು ಮಾತ ಮಾತ್ರ ಗೊತ್ತಾಗುತ್ತಿಲ್ಲ. ಒಟ್ಟಾರೆ ಈಗ ಪ್ರೇಮ್ ಅವರು ಹಣ ಅಥವಾ ಎಮ್ಮೆಗಾಗಿ ಪೊಲೀಸರ ಹತ್ತಿರ ಹೋಗಿದ್ದಾರೆ. ಪೊಲೀಸರು ವಂಚಕನನ್ನು ಹಿಡಿದು ಪ್ರೇಮ್ ಅವರಿಗೆ ನ್ಯಾಯ ಒದಗಿಸುವರೋ ಏನೋ ಎನ್ನುವುದನ್ನು ಕಾದು ನೋಡಬೇಕಿದೆ.